ಅಮ್ಮ, ಅಮ್ಮ, ಎಲ್ಲಿಗೆ ಹೋಗ್ತೀಯಮ್ಮ?
ಎಲ್ಲೂ ಇಲ್ಲ, ಇಲ್ಲೇ ಹೋಗ್ತಾ ಇದ್ದೀನಿ. ಹಾ ಹಾ, ತಗೋ ಹೋಗಿ ಬರ್ತೀನಿ.
ಓ, ಹೌದಾ, ಸುತ್ತಾಡ್ಕೊಂಬತ್ತೀಯಾ? ಸರಿ ಆಯ್ತು, ಹೋಗು, ಹುಷಾರಾಗಿ ಹೋಗಿ ಬರಮ್ಮ.
ಆತು, ನಾನು ಹೋಗ್ತೀನಿ, ನೀನು ಹೋಗು.
ಸರಿ ಸರಿ ಆಯ್ತು, ಹುಷಾರು. ರಸ್ತೆ ಯಾವನ ಗಾಡಿ ಗಿಡಿಗಳು ಬಂದವು, ನೋಡ್ಕೊಂಡು ಹೋಗು.
ಸರಿ ಸರಿ ಆಯ್ತು.
ಇದೇ ನಮ್ಮಮ್ಮಯ್ಯ ಏನೂ ಇದೇ ಇಲ್ವಲ್ಲ, ರಿಯಾಕ್ಷನ್ ಇಲ್ವಲ್ಲ ಮಗ ಅಂತನ ಹೆಂಗೆ ಮಾತಾಡ್ಸೋದು ಈಗ? ಏನು ಯಾವಾಗ ನೆನಪಾಗುತ್ತೋ ಏನೋ ಇವ ಅಮ್ಮಗೆ. ನೆನಪಿನ ಶಕ್ತಿ ಕಳ್ಕೊಂಡು ನೋಡೋಕ್ಕಾಗಲ್ಲ ನಮ್ಮ ಅಮ್ಮಯ್ಯನ.
ಅಮ್ಮ.
ಅಮ್ಮ, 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 ಏನಾಯ್ತಮ್ಮ? ಅಮ್ಮ, ಏನಾಯ್ತಮ್ಮ? ಅಯ್ಯೋ ದೇವ್ರೆ, ಲಾರಿ! ಏಯ್, ಯಾವನವನು? ನಿಟ್ಟಿಲ್ವಾ? ರಸ್ತೆಗೆ ಬರ್ಬೇಕಾದ್ರೆ ನೋಡ್ಕೊಂಡ್ ಬರ್ಬೇಕು ತಾನೇ? ಹಾಂ. ಅಮ್ಮ, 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 ಏನಾಯ್ತಮ್ಮ? ಅಯ್ಯೋ ದೇವ್ರೆ, ನಮ್ಮಮ್ಮಗೆ ಪ್ರಜ್ಞೆನೇ ಇಲ್ವಲ್ಲಪ್ಪ. ಅಯ್ಯೋ ಸರ್, ನಾನು ಹಾರನ್ ಹೊಡಿತಲೇ ಇದ್ದೆ, ಅವರೇ ಸೈಡಿಗೆ ಹೋಗ್ಲೇ ಇಲ್ಲ. ನಾನೇ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಬ್ರೇಕ್ ಹಾಕಿ ನಿಲ್ಲಿಸ್ಬಿಟ್ಟೆ. ಇಲ್ಲಿದ್ರೆ ಏನಾಗ್ತಿತ್ತೋ ಏನೋ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಸರ್, ನಂದೇನು ತಪ್ಪಿಲ್ಲ. ಅವರೇ ಹಾರನ್ ಹೊಡೆದ್ರು ಸೈಡಿಗೆ ಹೋಗ್ಲಿಲ್ಲ. ಓಯ್, ಸೈಡಿಗೆ ಹೋಗ್ಲಿಲ್ಲ ಅಂತಂತೆ. ಹಾಂ, ನಿಟ್ಟಿಲ್ವಾ ನಿನಗೆ? ನಿಧಾನಕ್ಕೆ ಬರಬೇಕು ಅಂತನ ಹಳ್ಳಿಲೆಲ್ಲನ? ಹಾಂ, ಹಿಂಗೆ ಬಂದು ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಹಾಂ ಸರ್, ನಾನು ಹಾರನ್ ಮಾಡ್ಕೊಂಡೇ ಬರ್ತಿದ್ದೆ. ಅವರೇ ಅದು ಯಾವ ಗ್ಯಾನ್ದಲ್ಲಿ ಬರ್ತಿದ್ರೋ ಏನೋ, ಹಾರನ್ ಮಾಡಿದ್ರು ಕೇಳಿಸ್ದೇ ಇರೋ ಥರ ಸುಮ್ಮನೆ ಬರ್ತಾ ಇದ್ದಾರೆ ಏನೋ ಯೋಚನೆ ಮಾಡ್ಕೊಂಡು. ಹಾಂ, ಸೈಡಿಗೆ ಹೋಗ್ತಾರೆ ಅಂತ ಅನ್ಕೊಂಡೆ, ಆದರೆ ಅವರು ಇದ್ಕಿದ್ದಂಗೆ ಹರ್ಚ್ಕೊಂಡು ಹಂಗೆ ಬಿದ್ದೋಗ್ಬಿಟ್ರು. ಮೊದಲು ಅವ್ರಿಗೆ ಏನಾಯ್ತು ಅಂತ ನೋಡಿ ಸರ್. ಅಮ್ಮ, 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 ಅಮ್ಮ! ಅಯ್ಯೋ, ಮಾತಾಡ್ತಾನೆ ಇಲ್ವಲ್ಲಪ್ಪ. ನಮ್ಮ ಅಮ್ಮಗೆ ಏನಾಯ್ತಪ್ಪ? ಅಮ್ಮ, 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 ಎದ್ದಳಮ್ಮ. ಅಮ್ಮ, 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 ಎದ್ದಳಮ್ಮ. ಅಮ್ಮ, ಅಮ್ಮ! ಅಯ್ಯೋ ದೇವ್ರೆ, ಮಾತಾಡ್ತಿಲ್ವಲ್ಲ ಈ ಅಕ್ಕಯ್ಯ. ಏನಾಯ್ತಣ್ಣ? ಅಣ್ಣ, ಒಂದು ಸ್ವಲ್ಪ ನೀರು ಗೀರೇನೋ ತಂದು ಹಾಕ್ಲೆ ಅಣ್ಣ. ನೀರು ಬೇಡ, ಏನು ಬೇಡ, ಮನೆ ಹತ್ರ ಕರ್ಕೊಂಡು ಹೋಗ್ಬೇಕು ನಮ್ಮ ಅಮ್ಮಯ್ಯ ನಾನು. ಹಾಂ, ಎತ್ಕೊಳ್ಳೋಣ, ತೋಳ ಮೇಲೆ ಎತ್ಕೋ. ಅಯ್ಯೋ ದೇವ್ರೆ, ಏನಾಯ್ತಪ್ಪ ನಮ್ಮ ಅಮ್ಮಗೆ? ಮನೆ ಹತ್ರ ಕರ್ಕೊಂಡು ಹೋಗ್ಬೇಕು. ನಡೀರಣ್ಣ, ನಾನು ಬರ್ತೀನಿ. ನಂದೇನೂ ತಪ್ಪಿಲ್ಲ ಕಣಣ್ಣ ಇದ್ರಾಗೆ. ಹಾಂ, ನಡೀರಿ ನಡೀರಿ, ಮನೆ ಹತ್ರ ಕರ್ಕೊಂಡು.
ಪದ್ಧತಿ ಪದ್ಧತಿ ಪಾಪರು ಮನಿ ಕಂಡರೆ ಪಾಪನು ಅಮ್ಮ ನೀನು, ನಾನು ನೀನು ಎದ್ದೇಳ್ತಾನಬ್ಬ. ಹಾ, ನೇತ್ರತ್ತೆ ಎಲ್ಗ ಹೋಗೈತೆ. ಅಯ್ಯೋ, ಎದ್ದೇಳ್ಸ್ಬೇಡ, ಸುಮ್ಮನಿರೇ. ಆಮೇಲೆ ಎದ್ದೇಳ್ಸಿರಿ ಅವ್ರಿಬ್ರು ಕ್ಯಾತೆ ಮಾಡ್ತಾರೆ ಅಂತಾನ. ಆಮೇಲೆ ನಾವೇನಿಲ್ಲ, ಸುಮ್ಮನಿರ್ಸಕ್ಕಾಗಲ್ಲ ಅವ್ರನ್ನ. ಅಕ್ಕ ಆಮೇಲೆ ನಮ್ಮಿಬ್ರನ್ನು ಹಿಡ್ಕೊಂಡು ಸರಿಯಾಗಿ ಏರಿಕ್ತಾಳೆ. ಅವ್ರನ್ನ ಎದ್ದಾಳ್ಸಿದ್ರ ಅಂತಾನ. ಬ್ಯಾಡ, ಸುಮ್ಮನಿರು ಪಚ್ಚಂಬ್ಲಿ. ಹ್ಮ್, ಅವರೆಲ್ಲ ಅವ್ರ ಇಟ್ಕೆ ಅವ್ರ ಇಟ್ಕೆ ಎದ್ದಾಳ್ತಾರಲ್ಲ, ಅವಾಗ ಆಟಾಡ್ಸಣ, ಸುಮ್ಮನಿರು. ಹ್ಮ್, ಹೌದಾ? ಹ್ಮ್, ಹೋಗು. ನನಗೆ ಈಗಲೇ ಎದ್ದಾಳ್ಸಣ ನಮ್ಮಂಗಾಗೈತೆ, ಆಟ ಆಡ್ಸಣ ಅಂತಾನ. ಹ್ಮ್, ಏನು ಆಗಲ್ಲಪ್ಪ, ನಗ್ತಾರೆ ಎದ್ದಾಳ್ಸಿರೆ. ಅಯ್ಯೋ, ನಗಲ್ಲ ಅವ್ರು, ಅಳ್ತಾರೆ ಕಣಿ. ಅವ್ರೇನ್ ದೊಡ್ಡಾರೆ ನಗಕ್ಕೆ? ಅಷ್ಟೇನೆ, ಅಕ್ಕಂತಾಗೆ ವಯಸ್ಕೆಬೇಕಾಗುತ್ತೆ, ಸುಮ್ಮನಿರು, ಬ್ಯಾಡ. ಹ್ಮ್.
ಅಮ್ಮ, ಅಮ್ಮ! ಕಾವೇರಿ, ಪದ್ದು, ಈ ಕಡೆಗೆ ಬರ್ರಿ, ಸೈಡಿಗೆ ಬರ್ರಿ.
ಏನ ಅಮ್ಮ, ಏನಾತು? ಯಾಕೆ ಹಿಂಗ್ ಓದ್ಕೊಂಡ್ ಬರ್ತಾ ಇದ್ಯಾ? ಏನಾಗೈತೆ? ಆ ಯಪ್ಪ, ಯಾಕಣ, ಏನಾಗೈತಣ?
ಇತ್ಲ ಬಾ ಪದ್ದು, ಮೊದಲು ಮೊದಲು ಬಾಯಿ ಇತ್ಲ ಹೇಳ್ತೀನಿ. ಪದ್ದು, ಹೋಗು, ಲೋಡ್ ತಗೊಂಡು ಲೋಡ್ ತಗೆ ನೀರು ತಂಬರಗು. ಅಮ್ಮಗೆ ಪ್ರಜ್ಞೆ ತಪ್ಪೈತೆ. ಹ್ಞೂ, ಲಾರಿ ಮ್ಯಾಕೆ ಬರ್ಬೇಕಾಗಿತ್ತು. ಹೆಂಗೋ ನತ್ಲಗೆ ಅವಣ್ಣ ಯಾ ಬ್ರೇಕ್ ಹಾಕ್ತು. ಆರ ನೋಡಿದ್ರು ಇವ ಅಮ್ಮಯ್ಯ ಸೈಡ್ಗೆ ಹೋಗ್ಲಿಲ್ವಂತೆ. ಹೋಗು ಹೋಗು, ಒಂದು ಲೋಟ ನೀರು ತಂಬ ಹೋಗು ಜಲ್ದಿ. ಹ್ಞೂ.
ಹೌದಾ? ಅಯ್ಯೋ ರಾಮ, ಇರು ತತ್ತೀನಿ. ಅಜ್ಜಿ ಅಜ್ಜಿ ಎದ್ದಳ ಅಜ್ಜಿ. ಅಪ್ಪ ಅಪ್ಪ, ಏನತ್ತಪ್ಪ ಅಜ್ಜಿಗೆ? ಯಾಕಪ್ಪ ಮಾತಾಡ್ತಿಲ್ಲ? ಏನಾಗೈತಪ್ಪ ಅಜ್ಜಿಗೆ? ಅಯ್ಯೋ ಹೇಳಪ್ಪ.
ಏನೂ ಆಗಿಲ್ಲ, ಸುಮ್ಮನಿರಮ್ಮ ಕಾವೇರಿ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ ನಿಮ್ಮ ಅಜ್ಜಿ, ಅಳಬೇಡ ಸುಮ್ಮನಿರು. ಹಾಂ, ಎಲ್ಗೋದ್ಲ ನಿಮ್ಮಮ್ಮಯ್ಯ?
ಅಮ್ಮ ಎಲ್ಲಿ ಗೊತ್ತಾ ನನಗೆ ಗೊತ್ತಿಲ್ಲ ಕಣಪ್ಪ. ಹಾ.
ಅಮ್ಮ ಅಮ್ಮ, ಅಯ್ಯೋ.
ರೀ ರೀ, ಏನಾಯ್ತು? ಯಾರು ಒಳ್ಳೆಯ?
ಅಯ್ಯೋ ಮಲ್ಲಿ, ಅಮ್ಮೈ ಮೇಲೆ ಲಾರಿ ಹೊಡಿಬೇಕಾಗಿತ್ತು, ಲಾರಿ ಬಿಡಬೇಕಾಯ್ತು. ಇವಣ್ಣ ಹೆಂಗೆಂಗೋ ಬ್ರೇಕ್ ಹಾಕ್ಬಿಟ್ಟು ನಿಲ್ಲಿಸ್ಬಿಡ್ತು. ಇಲ್ದಿದ್ರೆ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ. ಹಾಂ, ಅಮ್ಮಗೆ ಯಾರ ನೋಡಿದ್ರು ಏನು ಇದು ಮಾಡ್ದಂಗೆ ಕೇಳಿಸ್ತಿರೋ ಥರ ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡು ಹೋಗ್ತಿತ್ತಂತೆ. ಅವಣ್ಣ ಹೆಂಗೋ ನೋಡ್ಕೊಂಡು ಜಲ್ದ್ ಬ್ರೇಕ್ ಹಾಕಿದ್ಕೆ ಸರಿ ಆಯಿತು, ಪ್ರಜ್ಞೆ ತಪ್ಪಿ ಬಿದ್ದೋಯ್ತು ಭಯಕ್ಕೆ. ಹಾಂ, ಅದಕ್ಕೆ ಎತ್ಕೊಂಬಂದಿದ್ದೀನಿ, ಮಾತೇ ಆಡ್ತಾ ಇಲ್ಲ, ಪ್ರಜ್ಞೆ ತಪ್ಪೋಗೈತಿ.
ಅಯ್ಯೋ ದೇವ್ರೆ, ಏನಾಯ್ತ್ರಿ? ಅತ್ತೆ ಅತ್ತೆ ಮಾತಾಡ್ತಿಲ್ವಾ? ಅಯ್ಯೋ ದೇವ್ರೆ, ನೀರ್ ತಗೊಂಬರ್ಲಾ?
ಬೇಡ, ಪದ್ದು ತಾಂಬರಕ್ಕೆ ಹೋಗ್ಯವಳೆ. ಪದ್ದು ಪದ್ದು ಬೇಗ ತಾಂಬ ಪದ್ದು.
ಎಣ್ಣ ಎಣ್ಣ ತಗೊಳ್ಳೋ, ಜಲ್ದಿ ನೀರ್ ಹಾಕ ಅಮ್ಮ ಮಾಕೋಕೆ, ಎದ್ದೇಳುತ್ತೇನೋ ನೋಡು. ಅಯ್ಯೋ ನನಗೆ ಭಯವಾಗ್ತೈತೆ, ಅಮ್ಮಗೆ ಏನಾತೋ ಏನೋ.
ಸರಿ ಕೊಡು ಪದ್ದು, ಏನೂ ಆಗಲ್ಲ, ಸುಮ್ಮನಿರು.
ರೀ ನಾನು ಹಾಕ್ತೀನಿ ರೀ, ನೀವು ಚೊಂಬಿಡ್ಕೊಳ್ರಿ. ಅತ್ತೆ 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 ಎದ್ದೇಳಿ ಅತ್ತೆ ಅತ್ತೆ ಏನಾಯ್ತು? ಅತ್ತೆ ಅತ್ತೆ.
ಅಮ್ಮ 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 ಎದ್ದೇಳಮ್ಮ.
ಯಮ್ಮ ಯಮ್ಮ ಅಮ್ಮ ಎದ್ದಳಮ್ಮ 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 ಅಮ್ಮ ಎದ್ದಳಮ್ಮ. ಲಾರಿ ಬಂತು ಲಾರಿ ಬಂತು ಲಾರಿ ಬಂತು. ಏ ಅತ್ತೆ, ಲಾರಿನೂ ಇಲ್ಲ ಏನೂ ಇಲ್ಲ, ಇಲ್ಲಿ ನೋಡಿ ಇಲ್ಲಿ ನೋಡಿ, ಸರಿ ಕಂಡ್ಬಿಡಿ, ಮನೇಲಿದ್ದೀರಾ ನೀವು? ಅತ್ತೆ ಅತ್ತೆ. ಯಮ್ಮ ಯಮ್ಮ ಎದ್ದಳಮ್ಮ, ನಾನು ಕಣಮ್ಮ ಪದ್ದು. ನೀ ಮನೆಯಾಗೆ ಇದೀಯಾ? ಲಾರಿನೂ ಇಲ್ಲ ಗೀರಿನೂ ಇಲ್ಲ, ಇಲ್ಲಿ ನೋಡಿ ಇಲ್ಲಿ. ಹ್ಮ್. ಪದ್ದು ಪದ್ದು ಪದ್ದು. ಐ ಅತ್ತೆ ಗುರ್ತಿಡಿತಾ ಇದಾರೆ ಇವಾಗ, ಪದ್ದು ಪದ್ದು ಅಂತ ಇದಾರೆ. ಅತ್ತೆ ಅತ್ತೆ, ನಾನತ್ತೆ ನಿಮ್ ಸೊಸೆ ಮಲ್ಲಿ. ಮಲ್ಲಿ ಮಲ್ಲಿ, ಏನಾಯ್ತು ನನಗೆ? ಏನಾಯ್ತು? ಹ ಅಯ್ಯೋ, ನಿಮ್ಗೆ ಏನು ಆಗಿಲ್ಲ. ಇಷ್ಟು ದಿನ ಎಲ್ಲ ಮರ್ತೋಗಿದ್ರಿ ನೀವು ಹಳೇದೆಲ್ಲನ, ಈಗೆಲ್ಲ ನಾನು ನೆನಪಾಗಿದೆ ಅನ್ಸುತ್ತೆ. ಹಾ ಅತ್ತೆ, ನೀವ್ ಯಾರು ಅಂತ ಗೊತ್ತಾಯ್ತಾ? ನಾನ್ ಯಾರು ಅಂತ ನನಗೆ ಗೊತ್ತಿಲ್ವೇನೆ? ನಾನ್ ಕಣೆ ಈ ಊರಿನ ಸಾಹುಕಾರ ಸಿದ್ದಪ್ಪನ ಹೆಂಡತಿ ಕಾಳಮ್ಮ. ಹಾ, ನೀನು ನನ್ನ ಸೊಸೆ ಎಂಬುದು ಗೊತ್ತು, ರಾಜ ನನ್ನ ಮಗ ಅನ್ನೋದು ಗೊತ್ತು. ಹಾ, ನನಗೆ ಇಬ್ರು ಹೆಣ್ಮಕ್ಳು, ದೊಡ್ಡ ಮಗಳು ನೇತ್ರ, ಚಿಕ್ಕ ಮಗಳು ಪದ್ದು. ಹಾ, ಎಲ್ಲ ಗೊತ್ತೈತಿ. ಯಾಕೆ ನನ್ಗೆ ನೇತ್ರ ಗೊತ್ತಿಲ್ಲ ಅನ್ಕೊಂಡಿದೀಯೇ?
ಹೈ ಸದ್ಯ ನಮ್ಮೈಗೆ ಹಳೆದೆಲ್ಲ ನೆನಪಾಯ್ತಲ್ಲ. ಅಪ್ಪ ಅಮ್ಮ ಅಮ್ಮ ಹುಷಾರಾಗ್ಬಿಟ್ಟ ನೀನು. ಅಯ್ಯೋ, ನೀನು ಯಾವಾಗ ಹಳೆದೆಲ್ಲ ನೆನಪಿಸ್ಕೊಂಡು ಮಾತಾಡ್ತೀಯೋ ಅಂತ ಅನ್ನಿಸ್ಬಿಟ್ಟಿತ್ತು. ಸದ್ಯ ಮಾತಾಡ್ತಾ ಇದೆಯಲ್ಲ. ಹಾಂ ಮಲ್ಲಿ, ಅಮ್ಮ ಯಾಚೆ ಹುಷಾರಾಗ್ಬಿಡ್ತು.
ಕಾವೇರಿ ಕಾವೇರಿ ನೋಡಿ, ನಮ್ಮ ಅಮ್ಮ ಮಾತಾಡ್ತೈತೆ, ನನ್ನ ಪದ್ದು ಪದ್ದು ಅಂತೈತೆ. ಯಮ್ಮ ಯಮ್ಮ, ಅಕ್ಕಯ್ಯ ಎಲ್ಗ ಹೋಗಿವಳಿ? ಹಾ, ಇದು ಬತ್ತಾಳೆ. ಪದ್ದು ಪದ್ದು, ಎಲ್ಲಮ್ಮ ನನ್ನ ಮೊಮ್ಮಕ್ಳು ಹೆಂಗಿದಾರಮ್ಮ? ಚೆನ್ನಾಗಿದ್ದಾರೇನಮ್ಮ? ಅಯ್ಯೋ ನನಗೇನಾಗಿತ್ತು?
ಅಯ್ಯೋ ಅತ್ತೆ, ನೀವು ಬೆಂಗಳೂರಿಗೆ ಹೋಗಿ ಕಳೆದೋಗಿ ಅಲ್ಲಿ ನಿಮ್ಗೆ ಏನೋ ಪೆಟ್ಟು ಬಿದ್ದು ವಾಣಿಗೆ ಹಳೆದೆಲ್ಲ ಮರ್ತು ಬಿಟ್ಟಿದ್ರಿ. ಇಷ್ಟು ದಿನನ ನಾವ್ ಯಾರು ಅಂತ ಗುರ್ತೇ ಹಿಡಿತಾ ಇರ್ಲಿಲ್ಲ. ಸುಮ್ಮನೆ ನಿಮ್ ಪಾಡಿಗೆ ನೀವ್ ಇರ್ತಿದ್ರಿ, ಎಲ್ಗೋ ಹೋಗ್ತಿದ್ರಿ, ಏನು ಮಾತಾಡ್ತಾ ಇರ್ಲಿಲ್ಲ. ಹಂಗಾಗ್ಬಿಟ್ಟಿತ್ತು. ಸದ್ಯ ಎಲ್ಲ ನೆನಪಾಯ್ತಲ್ಲ, ದೇವ್ರ ದೊಡ್ಡನು ಎಲ್ಲ ಸಮಸ್ಯೆನೂ ನಿವಾರಣೆ ಮಾಡ್ದ. ಯಾಕೆ ಇಷ್ಟ ಜನ ಹಿಂಗ್ ನಿಂತಾರೆ? ಏ ಗುಲಾಬಿ, ಗುಲಾಬಿ, ಯಾಕ್ರೆ ಹಿಂಗ್ ನಿಂತಿದ್ರ? ಏನೈತೆ ನಮ್ಮಮ್ಮಗೆ? ಅಯ್ಯೋ ಚಿಕ್ಕಮ್ಮರೇ, ಏನೂ ಆಗಿಲ್ಲ. ಹಳೇದೆಲ್ಲ ಮರ್ತೋಗಿದ್ರಲ್ಲ, ಈಗೆಲ್ಲ ನೆನ್ಸ್ಕೊಂತ ಇದಾರೆ. ಅಮ್ಮವ್ರಿಗೆ ಹಳೆದೆಲ್ಲ ನೆನಪಾಗ್ತೈತೆ, ಎಲ್ಲರನ್ನೂ ಗುರ್ತಿಡಿತಾ ಇದಾರೆ ಇವಾಗ. ಬನ್ನಿ ಮಾತಾಡ್ಸ್ ಬನ್ನಿ. ಹೌದೇನಿ? ಹೆಂಗೆ ಇದೆಲ್ಲನ? ಹೆಂಗಿದು? ಅಮ್ಮ, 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 ನಿನಗೆ ಹಳೆದೆಲ್ಲ ನೆನಪಾತೇನಮ್ಮ? ನಾನಮ್ಮ ನೇತ್ರ, ನೋಡಮ್ಮ ಇಲ್ಲಿ. ನೇತ್ರಮ್ಮ, ನೇತ್ರಮ್ಮ, ಎಲ್ಲಿಗೆ ಹೋಗಿದ್ದಮ್ಮ ನೀನು? ನನ್ನ ಮೊಮ್ಮಕ್ಳು ಹೆಂಗಿದ್ದಾರೆ? ಚೆನ್ನಾಗಿದ್ದಾರಾ? ಅಯ್ಯೋ ಅವ್ರಿಗೆ ಏನಮ್ಮ, ಚೆನ್ನಾಗಿದ್ದಾರೆ ಹಾಲು ಕುಡ್ಕೊಂಡು. ನಿನಗೆ ಚೆನ್ನಾಗಿಲ್ದಂಗ ಆಗಿದ್ದು. ಸದ್ಯ ನೀನು ಹುಷಾರಾದಲ್ಲ, ಅಷ್ಟೇ ಸಮಾಧಾನ ನನಗೆ. ನೀನ್ ಯಾವಾಗ ಹುಷಾರಾಗ್ತೀಯೋ ಅಂತನ ನಾನು ಕಾಯ್ತಾ ಇದ್ದೆ. ರಾತ್ರಿ ಎಲ್ಲ ನನಗೆ ನಿದ್ದೆನೆ ಬರ್ತಾ ಇರ್ಲಿಲ್ಲ, ನಿಂದೇನೆ ಇದಾಗದ ಚಿಂತೆ. ನಮ್ಮಮ್ಮಗೆ ಯಾಕಪ್ಪ ಹಿಂಗಾಯ್ತು ಅಂತನ. ಸದ್ಯ ಹುಷಾರಾದಲ್ಲ ಅಮ್ಮ. ಅಣ್ಣ, ಅಣ್ಣ, ಅಮ್ಮಗೆ ಹೆಂಗೆ ನೆನಪಾಯ್ತು ಹಳೆದೆಲ್ಲನ?
ಏನೂ ಇಲ್ಲ ನೇತ್ರ, ಅಲ್ಲಿ ದಾರಿಲಿ ಅಮ್ಮ ಎಲ್ಲೋ ಹೋಗ್ತಾ ಇತ್ತು, ನಾನು ಮಾತಾಡ್ಸ್ಕೊಂಡು ಬಂದೆ. ಅಷ್ಟರೊಳಗೆ ಲಾರಿ ಅವಣ್ಣಯ್ಯ ಲಾರಿ ಹೊಡ್ಕೊಂಡ್ ಬರ್ತಾಯ್ತು. ಯಾರನ್ ಮಾಡಿದ್ರು ಕೇಳಿಸಿರು ಅವಣ್ಣಯ್ಯ ಅವಮ್ಮಯ್ಯ ಸೈಡ್ಗೆ ಹೋಗಿಲ್ಲ. ತಿರ್ಗ ಅವಣ್ಣಯ್ಯ ಸಡನ್ ಆಗಿ ಬ್ರೇಕ್ ಹಾಕ್ಬಿಡ್ತಂತೆ. ಆವಾಗ ಅಮ್ಮಯ್ಯಗೆ ಬಾಯಿ ಬದಂಗಾಗಿ ಅರಿಸ್ಕೊಂಡು ಬಿದ್ದುಬಿಡ್ತು ಹಿಂದಕ್ಕೆ. ನಾನು ಅಲ್ಲೇ ಇದ್ದ, ಓಡೋಗಿ ನೋಡಿದೆ. ಅವಾಗ ಪ್ರಜ್ಞೆ ತಪ್ಪೋಗ್ಬಿಟ್ಟಿತ್ತು. ತಿರ್ಗ ಎತ್ಕೊಂಬಂದು ಇಲ್ಲಿ ನೀರು ಹಾಕ್ದಾಗ ಪದ್ದು ಬೇರೆ ಮಾತಾಡ್ಸಳು. ಪದ್ದು ಮಾತಾಡ್ಸ್ದಾಗ ಎಚ್ಚರ ಆಯ್ತು. ಹೆಂಗೋ ಸದ್ಯ ಹುಷಾರಾಯ್ತಲ್ಲ ನಮ್ಮ ಅಮ್ಮಯ್ಯ.
ಹೌದಾ? ಅಯ್ಯೋ ರಾಮ, ಲಾರಿ ಏನೋ ನಮ್ಮ ಮೇಲೆ ಹೋಗಿದ್ರೆ ಏನ್ ಗತಿ? ಯಾರ್ದು ಲಾರಿ?
ಅಕ್ಕ, ನಂದೇ ಕಣಕ್ಕ. ಆದರೆ ನನಗೆ ಬ್ರೇಕ್ ಅದು ಸಡನ್ನಾಗಿ ಹಿಡಿಯೋಕ್ಕೂ ಆಗಲಿಲ್ಲ. ಅವ್ರು ಸೈಡಿಗೆ ಹೋಗ್ತಾರೆ ಅಂತ ಅನ್ಕಂಡೆ, ಆದರೆ ಸೈಡಿಗೆ ಹೋಗಲಿಲ್ಲ. ಹೆಂಗೋ ಮಾಡಿ ಬ್ರೇಕ್ ಹಾಕ್ಬಿಟ್ಟೆ. ಅಂತೂ ಇಂತೂ ಇನ್ನೇನು ಸ್ವಲ್ಪ ಮುಂದಕ್ಕೆ ಬಂದಿದ್ರೆ ಏನಿಲ್ಲ, ಏನು ಗತಿ ಆಗೋದೋ ಏನೋ. ಸದ್ಯ ದೇವ್ರ ದಯೆಯಿಂದ ನಾ ಏನು ಹೆಚ್ಚು ಕಮ್ಮಿ ಆಗಿಲ್ಲ.
ಅಲ್ಲ, ರೋಡ್ನಾಗೆ ಬರ್ತಾ ಇದ್ದಾರನ್ನ ನೋಡ್ಕೊಂಡ್ ಬರ್ಬೇಕು ತಾನೆ? ಹಂಗ್ ಬಂದು ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ಅಮ್ಮಗೆ ಇವತ್ತು ಏನ್ ಗತಿ? ನಮ್ಮಮ್ಮ ಮೊದ್ಲೇ ಹೇಳಿದೆಲ್ಲ ನೆನಪಿರ್ಲಿಲ್ಲ, ನೀನ್ ಅಂತದಾಗ ಬಂದು ಗುದ್ದಿದ್ರೆ ಏನನ ಆಗಿದ್ರೆ ಏನಿಲ್ಲ, ನಿನ್ನಂತೂ ಜೀವ ಸಹಿತ ಬಿಡ್ತಿರ್ಲಿಲ್ಲ ನಾನು.
ಅಯ್ಯೋ ನೇತ್ರ, ಈಗ ಆ ಅವಣ್ಣನಿಂದ ಏನು ಹೆಚ್ಚು ಕಮ್ಮಿ ಆಗಿಲ್ವಲ್ಲ ಬಿಡು. ಈಗ ಅಲ್ಲಿ ಹರಿ ಬಂದಿದ್ಕೆ ತಾನೆ ಆ ಅಮ್ಮಗೆ ಭಯ ಆದಂಗಾಗಿ ಹಳೆದೆಲ್ಲ ನೆನಪಾಗಿರೋದು. ಒಳ್ಳೇದೇ ಆಯ್ತು ಅನ್ಕೊಂಡು ಸುಮ್ಮನಿರು, ಆಗಿದ್ದೆಲ್ಲ ಒಳ್ಳೇದೇ ಅನ್ಕೊಂಡು ಅವಣ್ಣನ ಮೇಲೆ ಯಾಕೆ ರೇಗಾಡ್ತೀಯ?
ಅಲ್ಲ, ಏನನ ಹೆಚ್ಚು ಕಮ್ಮಿ ಆಗಿದ್ರೆ ಅಣ್ಣ, ಅಮ್ಮನ ಜೀವಕ್ಕೆ ಏನನ ಅಪಾಯ ಆಗಿದ್ರೆ?
ಯಾಕೆ ಕೆಟ್ಟದಾಗ ಯಾಕೆ ಯೋಚನೆ ಮಾಡ್ತೀಯಾ? ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ ನೋಡು. ಈಗ ಅಮ್ಮಗೆ ಹುಷಾರಾಗಿತ್ತಿ ತಾನೆ, ಅಂಥದ್ದು ಏನು ಹೆಚ್ಚು ಕಮ್ಮಿ ಆಗಿಲ್ವಲ್ಲ, ಅದಕ್ಕೆ ಸಂತೋಷ ಪಡು. ಆ ಅಣ್ಣನ ಯಾಕೆ ಬೈತೀಯ ಬಿಡು.
ಅಷ್ಟಕ್ಕೆ ಸುಮ್ಮನಾಗ್ಬೇಕು. ಏನಾನ ನಮ್ಮ ಅಮ್ಮಗೆ ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ನಾನಂತ ಅಣ್ಣನಂತೂ ಸುಮ್ಮನೆ ಬಿಡ್ತಿರ್ಲಿಲ್ಲ.
ಅಣ್ಣ, ನಾನಿನ್ ಬರ್ತೀನಿ, ಏನು ಹೆಚ್ಚು ಕಮ್ಮಿ ಆಗಿಲ್ಲ, ಬರ್ತೀನಿ. ಸರಿ ಆಯ್ತಣ್ಣ, ಹೋಗ್ಬಾ, ಬೇಜಾರು ಮಾಡ್ಕೋಬೇಡ. ಏನೋ ನಮ್ಮ ಅಮ್ಮಗೆ ಏನೋ ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ ನನ್ನ ತಂಗಿ ಹಂಗೆ ಮಾತಾಡ್ಬಿಟ್ಲು. ಹೋಗ್ ಬರೋಣ. ಹೋಗು ನೀನು.
ಅಮ್ಮ ಅಮ್ಮ, ಹುಷಾರಾಗ್ಬಿಟ್ಟೇನಮ್ಮ. ಅಯ್ಯೋ ಸದ್ಯ. ಇರು, ಮಜ್ಜಿಗೆನೋ ಏನೋ ಮಾಡ್ಕೊಂಡ್ ಬರ್ತೀನಿ. ಅತ್ತೆಗೆ ಮಜ್ಜಿಗೆ ಕುಡ್ಸಕ್ಕಾಗುತ್ತೆ. ಅಜ್ಜಿ ಅಜ್ಜಿ ಅಜ್ಜಿ.
ಜಾಸ್ತಿ ಮಾತಾಡ್ಸ್ಬೇಡ್ರಿ, ಸುಮ್ಮನೆ ರೀ. ಒಂದು ಸ್ವಲ್ಪ ಹೊತ್ತು ಮನೆ ಕಂಬ್ಲಿ ಅಮ್ಮಯ್ಯ. ಒಂದಿಷ್ಟು ಮಜ್ಜಿಗೆ ತರಕ್ಕೆ ಹೋಗೋಣ ಮಲ್ಲಿ, ಮಜ್ಜಿಗೆ ಕುಡ್ದು ಮನೆ ಕಂಬ್ಲಿ. ಜಾಸ್ತಿ ಮಾತಾಡ್ಸ್ಬೇಡ್ರಿ, ಸ್ವಲ್ಪ ಮನೆ ಕಂಡಿದ್ರೆ ಆಮೇಲೆ ಸರಿಯಾಗುತ್ತೆ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.